ನಮಸ್ಕಾರ, ನಾನು ನಿಮಗೆ ಇವತ್ತು ಅನ್ನಪೂರ್ಣ ಜಯಂತಿಯ ಮಹತ್ವದ ಬಗ್ಗೆ ಹೇಳುತ್ತೇನೆ. ಅನ್ನಪೂರ್ಣ ಜಯಂತಿ ಮಾರ್ಗಶಿರ ಮಾಸದ ಪೂರ್ಣಿಮೆಗೆ ಆಚರಿಸಲಾಗುತ್ತದೆ. ಈ ದಿನ ಪಾರ್ವತಿ ದೇವಿ ಅನ್ನಪೂರ್ಣ ರೂಪ ಪ್ರತ್ಯಕ್ಷಳಾದ ದಿನವೆಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಪಾರ್ವತಿ ದೇವಿಯನ್ನು ಅನ್ನಪೂರ್ಣ ದೇವಿಯಾಗಿ ಪೂಜಿಸಲ್ಪಡುವ ದಿನ. ಅನ್ನ ಎಂದರೆ ಆಹಾರ, ಪೂರ್ಣ ಎಂದರೆ ಸಂಪೂರ್ಣ, ಎಲ್ಲರಿಗೆ ಅನ್ನವನ್ನು ನೀಡುವ ತಾಯಿ. ಈ ದಿನ ದೇವಿಯನ್ನು ಪೂಜಿಸಿದರೆ ಮನೆಗೆ ಸಮೃದ್ಧಿ, ಸಂತೋಷ, ಭಕ್ಷ್ಯದ ಕೊರತೆ ಬರುವುದಿಲ್ಲ. ಅನ್ನಪೂರ್ಣೇಶ್ವರಿ ದೇವಿಯ ಒಂದು ಪೌರಾಣಿಕ ಕಥೆ ಕೇಳೋಣ. ಹಿಂದಿನ ಕಾಲದಲ್ಲಿ ಒಂದು ದಿನ ಶಿವದೇವನು ಲೋಕದ ಮುಂದೆ ಒಂದು ವಿಚಾರವನ್ನು ಹೇಳಿದರು. ಅದು ಏನಂದರೆ, ಈ ಜಗತ್ತಿನಲ್ಲಿ ಏನೂ ಶಾಶ್ವತವಿಲ್ಲ, ಅನ್ನವೂ ಕೂಡ ಮೋಹ ಮಾತ್ರ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ಪಾರ್ವತಿ ದೇವಿ ಅಸಮಾಧಾನಗೊಂಡಳು. ಪಾರ್ವತಿ ದೇವಿ ಹೀಗೆ ಹೇಳುತ್ತಾಳೆ, ಅನ್ನವಿಲ್ಲದೆ ಜಗತ್ತು ನಡೆಯುವುದಿಲ್ಲ, ಜೀವಿಗಳಿಗೆ ಅನ್ನವೇ ಪ್ರಧಾನ ಎಂದು ಹೇಳುತ್ತಾಳೆ. ಶಿವನ ಮಾತಿನ ಪರಿಣಾಮವಾಗಿ ಲೋಕದಲ್ಲಿ ಅನ್ನ ಸಂಕಟ ಉಂಟಾಯಿತು. ಪ್ರಪಂಚ ಹಸಿವಿನಿಂದ ಬಳಲತೊಡಗಿತ್ತು. ಆಗ ಶಿವನಿಗೂ ಅನ್ನದ ಮಹತ್ವ ಅರಿವಾಯಿತು. ಒಂದು ದಿನ ಶಿವನು ಪಾರ್ವತಿ ದೇವಿಯ ಬಳಿಗೆ ಬಂದು ಲೋಕಕ್ಕೆ ಅನ್ನ ನೀಡಬೇಕೆಂದು ನಿನ್ನ ಅನುಗ್ರಹ ಬೇಕು ಎಂದು ಹೇಳುತ್ತಾನೆ. ಶಿವನ ವಿನಂತಿಯನ್ನು ನೋಡಿ ಪಾರ್ವತಿ ದೇವಿ ಅನ್ನಪೂರ್ಣ ರೂಪದಿಂದ ವಾರಣಾಸಿ ಕಾಶಿಯಲ್ಲಿ ಕಾಣಿಸಿಕೊಂಡಳು. ಅವಳು ಒಂದು ಬಂಗಾರದ ಪಾತ್ರೆಯನ್ನು ಹಿಡಿದು ಒಂದು ಚಿನ್ನದ ಕಳಸ ಹಿಡಿದು ದೇವಿ ಸ್ವತಃ ಅನ್ನವನ್ನು ಹಂಚಿದ್ದಳು. ಶಿವನೇ ಮೊದಲು ಅವಳ ಕೈಯಿಂದ ಅನ್ನವನ್ನು ಪಡೆದಿದ್ದಾನೆ ಎಂದು ಹೇಳಲಾಗಿದೆ. ಹೀಗಾಗಿ ಶಿವ ಪಾರ್ವತಿಯ ದಿವ್ಯಲೀಲೆಯಿಂದಲೇ ಅನ್ನದ ಮಹಿಮೆ ಜಗತ್ತಿಗೆ ತಿಳಿದಿದೆ. ಆದುದರಿಂದ ಅನ್ನವನ್ನು ದೇವರ ರೂಪವೆಂದು ಕಾಣಬೇಕು. ಹಸಿದವರಿಗೆ ಅನ್ನ ನೀಡುವುದು ಅತ್ಯಂತ ಪುಣ್ಯ. ದಾನ, ತ್ಯಾಗ, ಕರುಣೆ ಅನ್ನಪೂರ್ಣ ದೇವಿಯ ಸಂದೇಶ. ಯಾರ ಮನೆಯಲ್ಲಿ ದೇವಿಯನ್ನು ಪೂಜಿಸುತ್ತಾರೋ ಅಲ್ಲಿ ಅನ್ನದ ಕೊರತೆ, ದರಿದ್ರತೆ ದೂರವಾಗುತ್ತದೆ. ಹಸಿದವರಿಗೆ ಅನ್ನ ನೀಡುವ ಅನ್ನದಾನವೇ ಅತ್ಯಂತ ಪುಣ್ಯ ಎಂದು ದೇವಿಯ ಉಪದೇಶ. ಅನ್ನಪೂರ್ಣೇಶ್ವರಿ ದೇವಿಯ ಆಶೀರ್ವಾದದಿಂದ ಮನೆಗೆ ಸಂತೋಷ, ಆರೋಗ್ಯ, ಐಶ್ವರ್ಯ, ತೃಪ್ತಿ ಬರುತ್ತದೆ. ಅನ್ನಪೂರ್ಣ ದೇವಿಯ ಅನುಗ್ರಹದಿಂದ ಮನೆಗೆ ಅಕ್ಷಯ ಪಾತ್ರೆ ಸಮಾನವಾದ ಧನ ಧಾನ್ಯಗಳು ಹರಿವು ಮುಂದುವರಿಯುತ್ತದೆ. ಇದು ಅನ್ನಪೂರ್ಣೇಶ್ವರಿ ದೇವಿಯ ಮಹಿಮೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.